ಜೆ ಸಿ ಐ malnad ಸಂಸ್ಥೆಯ ವತಿಯಿಂದ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಪತ್ರಕರ್ತರಾದ ರುದ್ರಯ್ಯ ಹಾಗೂ ಲೈನ್ಮ್ಯಾನ್ ಲಿಂಗರಾಜು ಅವರನ್ನು ಗುರುತಿಸಿ ಗೌರವಿಸಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಜೆ ಸಿ ಐ malnad ಸಂಸ್ಥೆಯ ಅಧ್ಯಕ್ಷರಾದ ಪ್ರದೀಪ್ ಅವರು ಮಾತನಾಡಿ, ಜೆಸಿಐ ಸಂಸ್ಥೆ ಒಂದು ವ್ಯಕ್ತಿ ವಿಕಾಸನದ ಸಂಸ್ಥೆಯಾಗಿದ್ದು ಹಲವು ವರ್ಷಗಳಿಂದ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಗಳಿಗೆ ಗೌರವಿಸುತ್ತಾ ಬಂದಿದ್ದು, ಇಂದು ಪತ್ರಕರ್ತರಲ್ಲಿ ಹಾಗೂ ಕೆಪಿಟಿಸಿಎಲ್ನಲ್ಲಿ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ರುದ್ರಯ್ಯ ಹಾಗೂ ಲಿಂಗರಾಜು ಅವರನ್ನು ಸನ್ಮಾನಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
ಇಡೀ ವಲಯದಲ್ಲಿ ಝೋನ್ 14ರ ಪೂರ್ತಿ ಇದರಲ್ಲಿ ರೀಜನ್ ಅಲ್ಲಿ ನಮ್ಮಿಂದ ಒಬ್ರು ಅಧ್ಯಕ್ಷರು, ಅಂದ್ರೆ ಇಡೀ ಝೋನಿಗೆ ಒಬ್ರು ಅಧ್ಯಕ್ಷರು ಸೆಲೆಕ್ಟ್ ಆಗಿದ್ದಾರೆ. ಅವರು ನಮ್ಮ ಝೋನ್ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಅಂತ ಹೇಳಿ. ವಿಜಯ್ ಕುಮಾರ್ ಫ್ರೀ ಇದ್ರೆ ದಯವಿಟ್ಟು ಒಂದ್ಸತಿ ಬರ್ಬೋದು. ಇವರು ಸರ್ ವಿಜಯ್ ಕುಮಾರ್ ಅಂತ ಹೇಳಿ ನಮ್ಮ ಝೋನ್ ಪ್ರೆಸಿಡೆಂಟ್, ಇಡೀ ವಲಯಾಧ್ಯಕ್ಷರು ಇವರು. ಇದು ನಮಗ್ ಸಾಧನೆ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗತ್ತೆ ನನಗೆ.
ಕಡಿಮೆ ಅವಧಿಯಲ್ಲಿ.
ಬಹಳ ಕಡಿಮೆ, ಬಟ್ is a talented. ಅವರಲ್ಲಿ ಆ ಗುಣ ಇದೆ ಸರ್, ಹಾಗಾಗಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದಕ್ಕೆ ಹೇಳಕ್ ಇಷ್ಟಪಡ್ತೀನಿ.
ಝೋನ್ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಅವರು ಮಾತನಾಡಿ, ವಿಶ್ವದಾದ್ಯಂತ ಸಮಾಜಮುಖಿ ಚಿಂತನೆಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಜೆಸಿಐ ಸಂಸ್ಥೆ chiikkamagaluru ಇನಲ್ಲೂ ಕೂಡ ಉತ್ತಮ ಸಂಘಟನೆಯೊಂದಿಗೆ ಹಲವು ತರಬೇತಿ ಹಾಗೂ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ದು, ಇಂದು ಪತ್ರಕರ್ತರು ಹಾಗೂ ಕೆಪಿಟಿಸಿಎಲ್ ಸಿಬ್ಬಂದಿಯವರನ್ನು ಗೌರವಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು.
ನಮ್ಮ ಜೆಸಿಐ ಇಂಡಿಯಾದಿಂದ ಈ ಥರ ರೂಟ್ ಲೆವೆಲಲ್ಲಿ ವರ್ಕ್ ಮಾಡ್ತಿದ್ದು, ಅವರು ಎಲೆಮರಿಕಾಯಿಯಂತೆ ಕೆಲಸ ಮಾಡ್ತಿರ್ತಾರೆ. ಆದರೆ ಅವರಿಗೆ ಒಂದು ಸಮಾಜದಲ್ಲಿ ಯಾರು ಗುರುತಿಸಿ ಸನ್ಮಾನ ಮಾಡಿ ಪ್ರೇರೇಪಣೆಯನ್ನು ನೀಡಿರಲ್ಲ. ಅಂಥವ್ರನ್ನ ಗುರುತಿಸಿ ಈ ಒಂದು ಸನ್ಮಾನ ಘಟಕಗಳಿಂದ ಮಾಡಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಆಗಿದೆ. ಸೊ ಇವತ್ತು ನಮ್ಮ ಜೆಸಿಐ chiikkamagaluru ಇಂದ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಅವರಿಬ್ಬರಿಗೂ ನಮ್ಮ ಸಂಘಟನೆ ಮತ್ತು ನಮ್ಮ ಆರ್ಗನೈಸೇಷನ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತರಾದ ರುದ್ರಯ್ಯ ಅವರು, ನನ್ನ ಸೇವೆಯನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸುತ್ತಿರುವ ಜೆಸಿಐ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ ಎಂದರು.
ಸಮಾಜದಲ್ಲಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಜೆಸಿಐ ಥರನೇ ರೋಟರಿ, ಲಯನ್ಸ್ ಮತ್ತಿತರ ಅನೇಕ ಸಂಸ್ಥೆಗಳ ಪಾಲು ಈ ದೇಶದಲ್ಲಿ, ದೇಶದ ಸದೃಢ ದೇಶ ಕಟ್ಟಬೇಕು, ಸ್ವಾಸ್ಥ್ಯ ಸಮಾಜ ಕಟ್ಟಬೇಕು ಅಂತೇಳಿ ಸ್ವಯಂ ಸೇವಾ ಸಂಸ್ಥೆಗಳ ಪಾಲು ಬಹಳ ಹೆಚ್ಚಿದೆ. ಈ ನಿಟ್ಟಿನಲ್ಲಿ ಹಿಂದಿನಿಂದಲೂ ಕೂಡ ಪಲ್ಸ್ ಪೋಲಿಯೋ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಈ ಸಮಾಜಕ್ಕೆ ಒಂದು ಸಣ್ಣ ಕಾಣಿಕೆಯನ್ನು ಕೊಡ್ತಾ ಬಂದಿರತಕ್ಕಂಥ ಜೆಸಿಐ ಮತ್ತು ಎಲ್ಲ ಸಂಸ್ಥೆಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ವೃತ್ತಿ ಜೀವನದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಒಂದೆರಡು ಮಾತು ಹೇಳ್ಬೇಕಂದ್ರೆ, ನಾನು ಪತ್ರಕರ್ತನಾಗಿ ಆರಂಭದಲ್ಲಿ ಸೇರ್ಕೊಂಡಾಗ ಸ್ಟಾರ್ಟಿಂಗ್ ಓದಿ BA ಮುಗಿದ್ಮೇಲೆ ನಾನು ಕೃಷಿಯಲ್ಲಿ ತೊಡಗಿಕೊಂಡಿದ್ದೆ. ಅಷ್ಟೇನು ಜಮೀನು ಇರಲಿಲ್ಲ. ಹಾಗಾಗ್ಬಿಟ್ಟು ಇದನ್ನ ಹಚ್ಕೊಂಡ್ರೆ ಆಗಲ್ಲ ಜೀವನ ಅಂತೇಳಿ ಯಾವ್ದಾದ್ರು ಉದ್ಯೋಗಕ್ಕೆ ಅಂತೇಳಿ ಬಂದಾಗ ನಾನು ಪತ್ರಿಕೋದ್ಯಮಕ್ಕೆ ಬಂದು ಸೇರ್ಕೊಂಡಾಗ ತುಂಬ ಕಡಿಮೆ ಸಂಭಾವನೆ ಕೊಡ್ತಿದ್ರು. ಇದು ಹೇಗಪ್ಪ ಇದ್ರಲ್ಲಿ ಮಾಡೋದು, ಯಾಕಿರಬೇಕು ಇದರಲ್ಲಿ ಅನಿಸ್ತು. ನೋಡೋಣ ಮುಂದುವರೋಣ ಅಂತ ಮುಂದುವರೆದೆ. ಆದರೂ ಕೂಡ ಬದಲಾವಣೆ ಒಂದು ಬರಹ ನೋಡಿ ಕೆಲವು ಪತ್ರಿಕೆಗಳು ಇಲ್ಲಿ ಬನ್ನಿ ಅಂತ ಕರೆದ್ರು. ಇವತ್ತು ವಿಜಯ ಕರ್ನಾಟಕದ ವರದಿಗಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನನಗೆ ಅನಿಸ್ತಾ ಇದೆ, ಯಾವ ವೃತ್ತಿ ಕೀಳಲ್ಲ, ಯಾವ ವೃತ್ತಿ ಮೇಲಲ್ಲ. ಇವತ್ತು ನಾನು ಎಷ್ಟೋ ಜನರ, ಬಡವರ, ಶೋಷಿತರ, ಹಿಂದುಳಿದವರ ಕಷ್ಟ ಕಾರ್ಪಣ್ಯಗಳನ್ನು, ಸಮಸ್ಯೆಗಳನ್ನು ಹೊತ್ತು ಬಂದವರ ಧ್ವನಿಯಾಗಿ ನನ್ನ ಬರಹದ ಮೂಲಕ ಪ್ರತಿಬಿಂಬಿಸಿದ್ದೀನಿ. ಅದರಿಂದ ಪರಿಹಾರನೂ ಕೂಡ ಕಂಡುಕೊಂಡಿದ್ದೀನಿ ನಾನು, ಪರಿಹಾರನೂ ಕೂಡ ಸಿಕ್ಕಿದೆ. ಈ ಒಂದು ಆತ್ಮತೃಪ್ತಿ ನನಗಿದೆ. ಇದೇ ನನಗೆ ಜೀವನದ ಒಂದು ತೃಪ್ತಿ, ಜೀವನ ಇರತಕ್ಕಂಥ ತೃಪ್ತಿ ಸಿಗುವಂಥ ಕೆಲಸ ಆಯಿತು ನನಗೆ. ಸ್ಟಾರ್ಟಿಂಗ್ನಲ್ಲಿ ಯಾವ ವೃತ್ತಿಯನ್ನ ಒಂದು ನಾನು ಇದು ಮಾಡಿದ್ದೇನು, ಕೀಳು ಮಟ್ಟ ವೃತ್ತಿ ಇದು ಯಾಕೋ ಬೇಡ ಅನಿಸ್ತೊಂದಿದ್ದೆ. ಈಗ ನನಗೆ ಈ ವೃತ್ತಿ ಬಗ್ಗೆ ತುಂಬ ಗೌರವ ಮತ್ತು ಆತ್ಮತೃಪ್ತಿ ಇದೆ ಅಂತ ಹೇಳ್ತಾರೆ. ಈ ಸನ್ಮಾನಕ್ಕೆ ನಾನು ಭಾಜನನ ಹೋದೋ ಇಲ್ವೋ, ಆದರೆ ನನ್ನ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ನನ್ನ ಗೌರವಿಸಿದ್ದಕ್ಕೆ JCI ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬ ಹೃದಯ ಅಭಾರಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತನ್ನು.
ಮೊದಲನೇದಾಗಿ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ JCI ಏನಿದೆ ಸಂಸ್ಥೆ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನನ್ನನ್ನು ಗುರುತಿಸಿ ಇಲ್ಲಿ ಆಹ್ವಾನ ಮಾಡಿದ್ದಕ್ಕೆ, ನಮ್ಮನ್ನು ಸನ್ಮಾನಿಸಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೊದಲನೇದಾಗಿ ನನ್ನ ಇಲಾಖೆ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, 1996ರಲ್ಲಿ ಸೇರಿದಾಗ ತುಂಬ ಕಷ್ಟ ಇತ್ತು. ಅವಾಗ ಟೆಂಪ್ರವರಿ ಮಾಡ್ಕೊಂಡು ಪರ್ಮನೆಂಟಾಗಿ ಅವ್ರ ಜೊತೆ ಒಡನಾಟ ಕೆಲಸ ಮಾಡುವಾಗ ಭಾರಿ ಸುರಕ್ಷಿತವಾಗಿ ಕೆಲಸ ಮಾಡಬೇಕಾಗಿತ್ತು. ನನ್ನ ಮನಸ್ಸಲ್ಲಿರೋದು, ಹೃದಯದಲ್ಲಿ ಏನಪ್ಪ ಅಂದರೆ, ಪಬ್ಲಿಕ್ ಸರ್ವೆಂಟ್ ಅಂದರೆ ಯಾರೇ ಆಗಿರಲಿ, ಅವ್ರು ಎಷ್ಟೇ ವಯಸ್ಸಾಗಿರಲಿ, ಸಣ್ಣವರೇ ಆಗಿರಲಿ, ದೊಡ್ಡವರೇ ಆಗಿರಲಿ, ಅವ್ರಿಗೆ ಹೋಗಿ ನಾವು ಉತ್ತಮವಾದ ಸೇವೆನ ಮನಸ್ಸಲ್ಲಿ ಕೊಡ್ಬೇಕನ್ನೋದು ನನ್ನ ಭಾವನೆಯಲ್ಲಿ ಯಾವಾಗಲೂ ಇದ್ದೇ ಇತ್ತು. ಅದನ್ನು ಏನೋ ಒಂದು ಇದಾದಾಗ ಆಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ. ಅದು ತಂದೆ ಕಡೆಯಿಂದ ಬಂದಿರತಕ್ಕಂಥದ್ದು. ಆಮೇಲೆ ಏನೇ ಆಗಲಿ ಎಲ್ಲರಿಗೂ ಸೇಫ್ಟಿಯಾಗಿ ಕೆಲಸ ಮಾಡಬೇಕು, ಸುರಕ್ಷಿತವಾಗಿ ಕೆಲಸ ಮಾಡಬೇಕು. ಕರೆಂಟ್ ಅನ್ನೋದು ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸಲ್ಲ ಅದು. ಅದರಲ್ಲಿ ಎಷ್ಟೋ ಅನ್ಅಥರೈಸ್ ಆಗಿ ಆಮೇಲೆ ಮಿಸ್ಯೂಸ್ ಆಗಿ ಎಷ್ಟೋ ಪ್ರಾಣಿಗಳು ಹಾನಿಯಾಗಿದ್ದಾವೆ. ಅವನ್ನ ಸುರಕ್ಷಿತವಾಗಿ ನಾನು ಲೈನ್ ಆಫ್ ಮಾಡೋದಾಗ್ಲಿ, ಏನೇ ಆಗಲಿ, ಅರ್ಥಿಂಗ್ ಮಾಡ್ಕೊಳ್ಳೋದಾಗ್ಲಿ, ಗ್ರೌಂಡ್ ಮಾಡ್ಕೊಳ್ಳೋದಾಗ್ಲಿ, ಏನೋ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಲಿ, ಮನೇಲಿ ಹೇಗಿರಬೇಕು, ಒಂದು ಅರ್ಥಿಂಗ್ ಅನ್ನೋದು ಎಷ್ಟು ಮುಖ್ಯ ಕರೆಂಟಲ್ಲಿ ಅನ್ನೋದು ತುಂಬ ವಿಚಾರಗಳಿದ್ದಾವೆ. ಹಾಗಾಗಿ ವೈರಿಂಗ್, ಒಬ್ಬ ಎಲೆಕ್ಟ್ರಿಕಲ್ಲು ವೈರಿಂಗ್ ಮಾಡೋ ಕೆಲಸ ಮಾಡೋನು ಕೂಡ ಪ್ರತಿಯೊಂದು ವೈರಿಂಗನ್ನು ಚೆಕ್ ಮಾಡಬೇಕು, ಒಂದು ಅರ್ಥಿಂಗ್ ಮಾಡಿಸ್ಕೋಬೇಕು. ಯಾವ್ದಕ್ಕೆ ಇವೆಲ್ಲ ಮಾಡ್ತಾರೆ ಅಂದರೆ, ಲೈಟಿಂಗ್ಸ್ ಎಲ್ಲ ಬರುತ್ತೆ, ಮಿಂಚೆಲ್ಲ ಬರುತ್ತೆ, ಅದು ಅವಾಯ್ಡ್ ಅದಕ್ಕೋಸ್ಕರ ಅರ್ಥಿಂಗ್ ಮಾಡೋದು. ಬಂದು ಕರೆಂಟು ವಾಪಸ್ ಹೋಗ್ಬೇಕು. ಆಮೇಲೆ ಎಷ್ಟೋ ಜೀವಗಳನ್ನು ಕೂಡ ಸುಮ್ಮನೆ ಹೇಳೋದಲ್ಲ, ಉಳಿಸಿದ್ದೀನಿ.
ಈ ಸಂದರ್ಭದಲ್ಲಿ ಜೆಸಿಐ malnad ಸಂಸ್ಥಾಪಕರಾದ ಅನಿಲ್ ಆನಂದ್, ನಿಕಟಪೂರ್ವ ಅಧ್ಯಕ್ಷರಾದ Pushpa, lady JC coordinator Poornima Anil, ಪೂರ್ವ ಅಧ್ಯಕ್ಷರಾದ ಗಿರಿಧರ್ ರಾಜ್ ಅರಸ್, ರಘು, ಸೆಕ್ರೆಟರಿ ತಿಲಕ್, ಸದಸ್ಯರಾದ ಗುರುಮೂರ್ತಿ ನಾಡಿಗ್, ರಾಮಚಂದ್ರ, ಕೃಷ್ಣಮೂರ್ತಿ, ರವಿ, ರೋಹಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.